ನನಗೂ ಅದೇ ಫೀಲ್ ಆಗಿದ್ದು. ನಾನು ತಲೆ ನೋಯ್ತಾ ಇತ್ತು, ಅಲ್ಲಿ ಬಂದು ಕೂತ್ಕೊಂಡೆ, ಇವ್ರನ್ನ ಮಾತಾಡಿಸ್ದೆ, ಸ್ವಾಮಿಗಳನ್ನ ಯಾರೋ ಇಲ್ಲ ಇದ್ರಲ್ಲ ಆಗ್ಲೇ, ಇವ್ರನ್ನ ಮಾತಾಡಿಸ್ದೆ. ನನ್ನ ಪಾಡೆ ನಾನು ಒಂದು 10 ನಿಮಿಷ ಕೂತೆ, ಆಮೇಲೆ ಅಲ್ಲಿ ಹೋದೆ. ನಾನು ಅನ್ಕೊಂಡೆ ಎಲ್ಲ ಸೇಲ್ಗೆ ಟೀ ಅಂಗಡಿ ಇರಬೇಕು, ನಮ್ಮ ಹುಡುಗರೆಲ್ಲ ಟೀ ಕುಡಿತೀರಾ ಅಂದ್ರು, ನಂಗೆ ಬೇಡಪ್ಪ ಕೂತ್ಕೊಳ್ಳಿ.
ನಾನು ನೋಡಿದಾಗ ಪ್ಲೇಟ್ ನೋಡಕ್ ಬಂದಾಗ ಕಂಡಿದ್ದು, ಇಲ್ಲಾಂದ್ರೆ ನೀವು ಅಲ್ಲೇ ಹಂಗೆ ಹೋಗಿ ಬಸ್ಸಲ್ಲಿ ಕೂತ್ಬಿಡ್ತಿದ್ರೇನೋ, ಗೊತ್ತಾಯ್ತಿದ್ದಿಲ್ಲ ನಮ್ಗೆ.
ವೀಕ್ಷಕರೇ, ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮನ್ನು ಯಾವ ರೀತಿ ತೊಡಗಿಸ್ಕೊಳ್ಬೋದು ಅನ್ನೋದಕ್ಕೆ ಇಲ್ಲೊಂದು ನಿದರ್ಶನ ಇದೆ. ಏನು ಈ ಭಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಅಯ್ಯಪ್ಪ ದರ್ಶನಕ್ಕೆ ತೆರಳ್ತಾರೆ. ರಾತ್ರಿಯ ವೇಳೆಯಲ್ಲಿ ಅವರಿಗೆ ಯಾವುದೇ ರೀತಿಯ ಒಂದು ಆಹಾರ ಪದಾರ್ಥಗಳಾಗಲಿ, ಕುಡಿಯಲು ನೀರಾಗಲಿ, ಕಾಫಿ ಆಗಲಿ ಸಿಗೋದಿಲ್ಲ, ಕಷ್ಟದಲ್ಲಿ ಹೋಗ್ತಾರೆ. ಆ ಒಂದು ದೃಷ್ಟಿಕೋನವನ್ನು ಮನದಟ್ಟಲ್ಲಿ ಮಾಡಿಕೊಂಡು ಟ್ಯಾಕ್ಸಿ ಅಸೋಸಿಯೇಷನ್ ಕರ್ನಾಟಕ ಇದರ ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ಘಟಕದ ಪದಾಧಿಕಾರಿಗಳು ತಡರಾತ್ರಿಯಿಂದ ಮುಂಜಾನೆವರೆಗೂ ಕೂಡ ಇಲ್ಲಿ ಅವರಿಗೆ ಬೇಕಾದಂಥ, ಭಕ್ತಾದಿಗಳಿಗೆ ಬೇಕಾದಂಥ, ಅಯ್ಯಪ್ಪ ಭಕ್ತರಿಗೆ ಬೇಕಾದಂಥ ಒಂದು ಸೇವೆಯನ್ನು ಉಚಿತವಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಇದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನೂ ಕೂಡ ಆಗ್ತಾ ಇದೆ. ಎಲ್ಲ ಸ್ನೇಹಿತರು ಏನು ಟ್ಯಾಕ್ಸಿ ಡ್ರೈವರ್ಸ್ ಇದ್ದಾರೆ ಅವರೆಲ್ಲ ಒಂದು ಕಡೆ ಸೇರ್ತಾ ಕಳೆದ ಕೆಲವು ದಿನಗಳಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಯಶಸ್ವಿ ಕೂಡ ಆಗ್ತಾ ಇದ್ದಾರೆ. ಬಿಸಿ ಬಿಸಿಯಾದ ಕಾಫಿ ಸಿಗುತ್ತೆ ಮತ್ತು ಟೀ ಸಿಗುತ್ತೆ ಮತ್ತು ಬಿಸ್ಕೆಟ್ ಇಂಥದ್ದನ್ನೆಲ್ಲನೂ ಕೂಡ ಆ ಭಕ್ತಾದಿಗಳಿಗೆ ಕೊಡ್ತಾ ಬರ್ತಾ ಇದ್ದಾರೆ. ಬನ್ನಿ, ಈಗ ಅಲ್ಲಿಯ ಸಮಿತಿಯ ಪದಾಧಿಕಾರಿಗಳು ಯಾವ ರೀತಿ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ, ಇಲ್ಲಿವರೆಗೆ ಏನೆಲ್ಲ ಕಾರ್ಯಕ್ರಮ ಆಗಿದೆ ಅನ್ನೋದನ್ನು ಕೂಡ ನಾನು ಈಗ ನಿಮಗೆ ಅವರಿಂದ ಮಾತಾಡಿಸಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ಅನುಗೋಡು ಅನುಗೋಡು ಸತ್ಯನಹಳ್ಳಿ.
ಬಿಸ್ಕೆಟ್ ತಗೊಳ್ಳಿ.
ಬಿಸ್ಕೆಟ್ ತಗೊಳ್ಳಿ.
ಬಿಸ್ಕೆಟ್ ಇದೆ. ರಸ್ಕ್ ಬೇಕಾ? ಬಿಸ್ಕೆಟ್ ಬೇಕಾ?
ಹಲೋ ಹಲೋ.
ಅದೇನ ಅಲ್ಲಿ ಹೋಯ್ತು ನಿಂಗನ ಹೋಯ್ಯೋ.
ನಮಸ್ಕಾರ. ನಮ್ಮ Karnataka taxi drivers organisation Kodagu ಜಿಲ್ಲಾ ಸಮಿತಿ ಮತ್ತು ನಮ್ಮ ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕು ಸಮಿತಿಯ ಜಂಟಿ ಆಶ್ರಯದಲ್ಲಿ 6/1/2024ರಿಂದ 16/1/2024ರವರೆಗೆ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಈ ಬಸ್ ನಿಲ್ದಾಣದಲ್ಲಿ ನಾವು ಶಬರಿಮಲೆ ಅಯ್ಯಪ್ಪ ಭಕ್ತಾದಿಗಳಿಗೆ ಮತ್ತು ಅವರು ಸಂಚರಿಸುವ ವಾಹನ ಚಾಲಕರುಗಳಿಗೆ ಒಂದು ಬಿಸಿ ಕಾಫಿ ನೀರು, ಬಿಸಿ ಕಾಫಿ ಕುಡಿಯುವ ನೀರು ಮತ್ತು ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ ಒಂದು 10-11 ದಿನಗಳಿಂದ ಮಾಡ್ಕೊಂಡು ಬರ್ತಾಯಿದ್ವಿ. ಇದು ಪ್ರಥಮ ವರ್ಷದ ನಮ್ಮ ಒಂದು ಕಾರ್ಯಕ್ರಮ. ಇದಕ್ಕೆ ನಮಗೆ ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರು ಪರಶುರಾಮಣ್ಣನವರು, ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರಾದ ಅಖಿಲ್ ಶಿವಾಜಿಯವರು, ನಮ್ಮ ಪೊನ್ನಂಪೇಟೆ ಝೋನ್ನ ಉಪಾಧ್ಯಕ್ಷರಾದ ರವಿಯಣ್ಣವರು, ಕಾರ್ಯದರ್ಶಿ ಮಂಜುನಾಥ್ ಅವರು ಸೇರಿ ನಮ್ಮ ಎಲ್ಲ ಚಾಲಕ ಬಳಗದವರು ಕೂಡ ಸ್ಪಂದಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತಸದ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅನುವು ಮಾಡಿಕೊಟ್ಟಂತಹ ಗ್ರಾಮ ಪಂಚಾಯಿತಿ ಪೊನ್ನಂಪೇಟೆ ಅಧ್ಯಕ್ಷರು ಮತ್ತು ಸರ್ವ ಆಡಳಿತ ಮಂಡಳಿಯವರಿಗೂ PDO ರವರಿಗೂ ನಮ್ಮ ಕೃತಜ್ಞತೆಗಳು. ಮತ್ತು ಈ ಒಂದು 11 ದಿನಗಳ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ವಸ್ತುಗಳನ್ನು ದಾನವಾಗಿ ನೀಡಿದ ಎಲ್ಲ ದಾನಿಗಳನ್ನು ಕೂಡ ನಾವು ಕೃತಜ್ಞತೆಯಿಂದ ಸ್ಮರಿಸ್ತಾ ಇದ್ದೇವೆ. ಇದು ಪ್ರಥಮ ವರ್ಷದ ಒಂದು ಕಾರ್ಯಕ್ರಮ. ಇದೊಂದು ಚಾಲಕರಿಗೆ ರಾತ್ರಿ 9ರಿಂದ ಬೆಳಗಿನ ಜಾವದವರೆಗೆ ಎಲ್ಲೂ ಕೂಡ ಅಂಗಡಿ ಮುಗ್ಗಟ್ಟಾಗಲಿ, ಹೋಟೆಲ್ ಆಗಲಿ, ಅವರಿಗೆ ಒಂದು ಬಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಕಾಫಿ ಆಗಲಿ ಇರೋದಿಲ್ಲ. ಹಾಗಾಗಿ ರಾಜ್ಯದ 30 ಜಿಲ್ಲೆಗಳಿಂದ ಬರ್ತಕ್ಕಂತಹ ಸ್ವಾಮಿಗಳು ನಮ್ಮ ಕೊಡಗು ಪೊನ್ನಂಪೇಟೆ ಮಾರ್ಗವಾಗಿ ಕೇರಳದ ಗಡಿಯನ್ನು ಪ್ರವೇಶ ಮಾಡೋದ್ರಿಂದ ಈ ಒಂದು ಸೇವೆಯನ್ನು ಮಾಡಬೇಕೆಂಬ ಅಭಿಪ್ರಾಯವನ್ನು ನಮ್ಮ ಜಿಲ್ಲಾ ಕಮಿಟಿ ಮತ್ತು ಝೋನ್ ಕಮಿಟಿ ಒಂದು ಯೋಚನೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದಿದೆ. ಇದರಲ್ಲಿ ಭಾಗವಹಿಸಿದಂತಹ ಎಲ್ಲ ಪದಾಧಿಕಾರಿಗಳನ್ನು ನಾನು ಅಭಿನಂದಿಸ್ತೇನೆ. ಅವಕಾಶ ಮಾಡಿಕೊಟ್ಟಂತಹ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯವರಿಗೂ ಹಾಗೂ ಪೊಲೀಸ್ ಇಲಾಖೆಯವರಿಗೂ ಮತ್ತು ಪೊನ್ನಂಪೇಟೆ ನಗರದ ಮಹಾಜನತೆಗೂ ನಮ್ಮ KTDA ಸಂಸ್ಥೆಯ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಕವರ್ ಮಾಡಬೇಡಿ. ಶಿವಣ್ಣ ಮುಂದೆ ಬನ್ನಿ.
ನಮಸ್ತೆ, ನಾನು ಕೊಡಗು ಜಿಲ್ಲಾ ಗೌರವಾಧ್ಯಕ್ಷ ಪರಶುರಾಮ್. ನಾವು ಈ ಕಾರ್ಯಕ್ರಮವನ್ನು ಕಳೆದ 5ನೇ ತಾರೀಕಿನಂದು, ಜನವರಿ 5ನೇ ತಾರೀಕಿನಂದು ನಮ್ಮ ತಾಲೂಕು ಸಮಿತಿಯ ವತಿಯಿಂದ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರ ಜೊತೆಯಲ್ಲಿ ನಾವು ಮಾತಾಡಿಕೊಂಡು ಇಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಶಬರಿಮಲೆಗೆ ಹೋಗುವಂಥ ಯಾತ್ರಾರ್ಥಿಗಳಿಗೆ ರಾತ್ರಿ ಸಮಯದಲ್ಲಿ ಯಾವುದೇ ರೀತಿಯ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಶೌಚಾಲಯದ ವ್ಯವಸ್ಥೆ ಆಗಲಿ, ಉಪಹಾರದ ವ್ಯವಸ್ಥೆ ಆಗಲಿ ಎಲ್ಲಿ ಸಿಗೋದಿಲ್ಲ. ನಮ್ಮ ಕರ್ನಾಟಕದಿಂದ ಕೇರಳದ ಅರ್ಧ ಭಾಗದವರೆಗೆ ಸಿಗೋದಿಲ್ಲ. ಆ ಕಾರಣದಿಂದ ನಾವು ಮಾತಾಡಿಕೊಂಡು ಇದೊಂದು ಕಾರ್ಯಕ್ರಮವನ್ನು ಕೊಡಗಿನ ನಮ್ಮ ಚಾಲಕರ ಮುಖಾಂತರ, KTDO ಸಂಸ್ಥೆ ಮುಖಾಂತರ ಮುಂದಕ್ಕೆ ತರುವ ಅಂತೇಳಿ ನಾವು ಇದೊಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದ್ದರಿಂದ ಬರುವಂತಹ ಚಾಲಕರಿಗೂ ಮತ್ತು ಯಾತ್ರಾರ್ಥಿಗಳಿಗೂ ಉಪಯೋಗ ಆಗ್ತದೆ ಅಂತ ಹೇಳ್ಕೊಂಡು ಇದನ್ನು ಮುಂದಕ್ಕೆ ತಂದಿದ್ದೇವೆ. ಈಗ
ಎಷ್ಟು ಮಂದಿ ಭಕ್ತಾದಿಗಳಿಗೆ ಮತ್ತು ಸ್ವಾಮಿಗಳಿಗೆ ಈಗಾಗಲೇ ನೀವು ಸೇವೆಯನ್ನು ಕೊಟ್ಟಿದ್ದೀರಾ?
ಈಗಾಗಲೇ ಒಂದು 3,000 ರಿಂದ 4,000 ಜನರು ನಮ್ಮ ಇದರ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಂಡಿರ್ತಾರೆ. ರಾತ್ರಿ ಬಂದು ಎಲ್ಲ ಉಪಹಾರ ಮಾಡಿ ಮತ್ತು ಶೌಚಾಲಯಕ್ಕೆ ಹೋಗಿ ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆಯನ್ನು ಎಲ್ಲ ಫಲಾನುಭವಿಗಳಾಗಿರ್ತಾರೆ.
ಪ್ರತಿನಿತ್ಯ ಎಷ್ಟು ಜನ ಇಲ್ಲಿ ಆ ಸೇವೆಗೋಸ್ಕರ ಇರ್ತಾರೆ?
ನಮ್ಮ KTDO ಸಂಸ್ಥೆಯ ಕೊಡಗು ಜಿಲ್ಲೆ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಸಮಿತಿಯ ವತಿಯಿಂದ ಮತ್ತು ಜಿಲ್ಲಾ ಸಮಿತಿಯ ವತಿಯಿಂದ ಎಲ್ಲರೂ ಬಂದು ಸಹಕರಿಸ್ತಾರೆ. ನಮ್ಮ ಇಲ್ಲಿ ಸೇವಾ ಪ್ರತಿನಿಧಿಗಳಾಗಿ ನಾವೊಂದು 15ರಿಂದ 20 ಜನ ಪ್ರತಿನಿತ್ಯ ಇಲ್ಲಿ ಕೆಲಸ ಮಾಡ್ತೇವೆ. ರಾತ್ರಿ ಒಂದು 9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯ ತನಕ ಪ್ರತಿನಿತ್ಯ ನಾವೆಲ್ಲರೂ ಇದ್ದು ಸಾರ್ವಜನಿಕರು ಮತ್ತು ತೀರ್ಥಯಾತ್ರಿಗಳ ಸೇವೆಯನ್ನು ಮಾಡ್ತೇವೆ.
ಸಾರ್ವಜನಿಕರಿಗೆ ದಾನ ರೂಪದಲ್ಲಿ ಏನಾದ್ರು ಸಹಕಾರ ಮಾಡಿದ್ದಾರೆ ನಿಮ್ಗೆ?
ಸಾರ್ವಜನಿಕರು ಕೆಲವರು ಬಂದು ಅವರೇ ಸ್ವ ಇಚ್ಛೆಯಿಂದ ಕೆಲವು ವಸ್ತುಗಳನ್ನು ದಾನವಾಗಿ ಕೊಟ್ಟಿರ್ತಾರೆ.
ಕಾಫಿ ಬೆಲ್ಲ,
ಕಾಫಿ, ಬೆಲ್ಲ, ಟೀ ಪೌಡರ್, ಬಿಸ್ಕೆಟ್ಸ್ ಇಂಥದ್ದೆಲ್ಲ ಸಾರ್ವಜನಿಕರು ಬಂದು ಕೊಟ್ಟಿರ್ತಾರೆ.
ಬಾಕಿ ಉಳಿದಿದ್ದನ್ನು ತಾವು ಮಾಡಿ.
ಬಾಕಿ ಉಳಿದಿದ್ದನ್ನು ಸಂಸ್ಥೆ ಕಡೆಯಿಂದ ನಾವು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಮುಂದಕ್ಕೆ ತರ್ತಾ ಇದ್ದೇವೆ.
ನಾವು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.